ನಮಸ್ಕಾರ. ಇವತ್ತು ನಾನು ಬಂಗಾರಪೇಟೆ ತಾಲೂಕು ಮಾಗೊಂದಿ ಕ್ರಾಸ್ ಹತ್ರ ಒಂದು ಪ್ರಸಿದ್ಧವಾದ ಜಾಗಕ್ಕೆ ಬಂದಿದ್ದೀನಿ. ನನಗೆ ಆಶ್ಚರ್ಯ ಆಗ್ತದೆ, ನಮ್ಮಲ್ಲಿ ಈ ಥರ ಒಂದು ದೇವಸ್ಥಾನ ಇದೆಯಲ್ಲ ಅಂತೇಳಿ. ಬಂದ ಮೇಲೆ, ಒಳಗಡೆ ಬಂದ ಮೇಲೆ ಅನಿಸ್ತು ನನಗೆ. ಇಲ್ಲಿ ಬಂದಾಗ ಈಶ್ವರ, ಶನೇಶ್ವರ ಮತ್ತು ಆಂಜನೇಯ ಮತ್ತು ವೆಂಕಟೇಶ್ವರ, ನಾಗದೇವತೆಗಳು, ಈ ರೀತಿಯಲ್ಲಿ ಸುಮಾರು 30 ದೇವರುಗಳನ್ನು ಈ ಕಾಂಪೌಂಡ್ ಒಳಗಡೆ ಮಾಡಿ ಸ್ವಾಮೀಜಿಗಳಾದಂಥ ಮುನೇಶ್ವರ ಸ್ವಾಮೀಜಿ ಅವರು, ನಾನು ಕೇಳಿದ್ದೀನಿ ಅವರು ಬೆಂಗಳೂರಿನವರು ಅಂತ. ಅಲ್ಲಿಂದ ಇಲ್ಲಿ ಬಂದು ಈ ಜಾಗವನ್ನು ಆಯ್ಕೆ ಮಾಡಿಕೊಂಡು ಈ ಜಾಗದಲ್ಲಿ ಏನು ಶಕ್ತಿ ಇತ್ತು, ಅವರಲ್ಲಿ ಏನು ಶಕ್ತಿ ಇತ್ತು, ಇಲ್ಲಿ ಇಷ್ಟೊಂದು ದೊಡ್ಡದಾಗಿ ಈ ಭಾಗದ ಜನತೆಗೆ ಈ ಸನ್ನಿಧಿಗೆ ಬರುವಂಥದ್ದು, ಆ ಈಶ್ವರ ಮಹಾತ್ಮನ ಆಶೀರ್ವಾದ ಪಡೆಯುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ. ಈ ದೇವಸ್ಥಾನ ಇನಾಗ್ರೇಷನ್ ಕೂಡ ನನಗೆ ಕರೆದಿದ್ರು, ನಾನು ಮಿಸ್ ಮಾಡ್ಕೊಂಡಿದ್ದೆ ನಾನು. ಆದರೆ ಇವತ್ತು ಬರಲೇಬೇಕು ಅಂತೇಳಿ ಕೇಳಿದ್ರು, ನಾನು ಬರ್ತೀನಿ ಅಂತ ಬಂದಿದ್ದೀನಿ. ನನಗೆ ಈ ಸನ್ನಿಧಿಗೆ ಬಂದ ಮೇಲೆ ನನಗೇನು ಅನಿಸ್ತಾ ಇದೆ ಅಂದರೆ, ಇನ್ನು ಮುಂದೆ ಬಂದು ಇಲ್ಲಿ ಹೋಗ್ಬೇಕು ಅನ್ನೋ ಒಂದು ಮನಸ್ಸು ನನಗೆ ಬದಲಾವಣೆ ಆಗಿದೆ. ಒಂದು ಶಕ್ತಿ ಇದೆ ಆ ಭಗವಂತನಲ್ಲಿ, ಮತ್ತು ಸ್ವಾಮೀಜಿಗಳಾದ ಮುನೇಶ್ವರ ಸ್ವಾಮೀಜಿಗಳಲ್ಲಿ ಕೂಡ ಶಕ್ತಿ ಇದೆ. ಈ ಭಾಗದ ಜನತೆಗೆ ಒಳ್ಳೆಯದಾಗಲಿ. ಈ ಸನ್ನಿಧಿ ಇನ್ನೂ ಸೇವಕರ ನೆಚ್ಚಿಗೆ ಬರೋ ರೀತಿಯಲ್ಲಿ ಆಗಲಿ ಅಂತ ಹಾರೈಸ್ತಾ ಇದ್ದೀನಿ. ದೇವರು ಒಳ್ಳೇದು ಮಾಡಲಿ. ಮುನೇಶ್ವರ ಸ್ವಾಮಿಗಳ ಆಶೀರ್ವಾದ ಕೂಡ ಪಡೆದಿದ್ದೀನಿ. ನಮಸ್ಕಾರ.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ 8123257486.